ನಮಸ್ಕಾರ. ನೋಡ್ ನೋಡ್ತಾ ಇದ್ದ ಹಾಗೆ ನಾವು ಎಷ್ಟು ವಿಶೇಷವಾದ ಟಿಪ್ಪಣಿಗಳನ್ನು ಕಳೆದ ಎಂಟು ಸಂಚಿಕೆಯಲ್ಲಿ ನೋಡಿದ್ದೀವಿ. ಇವತ್ತು ಒಂಬತ್ತನೆಯ ವಿಶೇಷವಾದ ಯಶಸ್ಸಿಗೆ ನೀವು ಎರಡು ಸಾವಿರದ ಇಪ್ಪತ್ತೈದನಲ್ಲಿ ವಿಜೇತರಾಗಕ್ಕೆ ಬೇಕಾಗುವಂತಹ ಟಿಪ್ಪಣಿ ಏನು ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ನಮ್ಮಲ್ಲಿ ಎಷ್ಟೋ ಜನ ನಾವೇನಾದರೂ ಗುರಿ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ನೆಗೆಟಿವ್ ರೀಸನಿಂಗ್ನ ಕೊಡೋಕೆ ಶುರು ಮಾಡಿಬಿಡ್ತೀವಿ. ಅವ್ರು ಅವಮಾನ ಮಾಡಿದ್ರು, ಅದಕ್ಕೆ ಅವ್ರ ಬುದ್ಧಿ ಕಲ್ಸೋಕ್ಕೋಸ್ಕರ ನಾವು ಇದನ್ನ ಅಚೀವ್ ಮಾಡಬೇಕು, ಇವ್ರಿಗೆ ಹೆಂಗಾದರೂ ಮಾಡಿ ಅವಮಾನ ಮಾಡಿದ್ರಲ್ಲ ನನಗೆ, ಮತ್ತೆ ಅವ್ರಿಗೆ ನಾನು ಅವಮಾನ ಮಾಡಬೇಕು, ಏ ನನ್ನ ಕೈಲಿ ಇದು ಸಾಧ್ಯ ಆಗುತ್ತೆ ಅಂತ ದ್ವೇಷ ತೀರಿಸ್ಕೋಬೇಕು. ಈ ಥರ ನೆಗೆಟಿವ್ ಕಾರಣಗಳನ್ನು ತನಗೂ ಕೊಟ್ಟು ಅಥವಾ ತನ್ನ ಮಕ್ಕಳಿಗೂ ಇವ್ರ ಬುದ್ಧಿ ಕಲ್ಸೋಕ್ಕಾದ್ರೂ ನೀನು ಇದನ್ನು ಮಾಡು ಅಂತ ಹೇಳಿ ತನ್ನ ಮಕ್ಕಳಿಗೂ ಆ ಥರದೊಂದು ನೆಗೆಟಿವ್ ರೀಸನಿಂಗ್ಗಳನ್ನ ಕೊಡೋಕ್ಕೆ ಶುರು ಮಾಡಿಬಿಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನು ಅಚೀವ್ ಮಾಡೋಕ್ಕೆ ಅದೊಂದು ಒಳ್ಳೆ ಮೋಟಿವೇಶನ್ ಥರ ಅನಿಸಿದ್ರೂ ಕೂಡ ಇನ್ the long run ಅದನ್ನು ಅಚೀವ್ ಮಾಡಿದ್ಮೇಲೆ ಅಕಸ್ಮಾತು ಓಕೆ ಇದನ್ನು ಅವ್ರ ದ್ವೇಷದ ಮೇಲೆ ಮಾಡಿದೆ, what next, ಮುಂದೆ ಏನು, ಏನಪ್ಪ ಮಾಡೋದು ಮುಂದೆ ಅನ್ನೋ ಥರದೊಂದು ದ್ವಂದ್ವ ಬೇಸರ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಅದು ಎಷ್ಟೋ ಜನ ಕ್ಲೈಂಟ್ಗಳಲ್ಲಿ ನಾನು ಗಮನಿಸಿದ್ದೀನಿ ಕೂಡ ಯುವಕರಲ್ಲಿ. ಸೊ ಕಾರಣಗಳನ್ನು ಸೂಕ್ತವಾಗಿ ನಾವು ಯಾವುದೇ ಗುರಿ, ಈಗ ಬೇಕಾದರೆ ನೀವು ವಿಡಿಯೋ ಪಾಸ್ ಮಾಡಿ ಒಂದೆರಡು ನಿಮಿಷ ನಿಮ್ದು ಏನು ನಿರ್ದಿಷ್ಟವಾದ ಗುರಿ ಇದೆ ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ಮೈಂಡಲ್ಲಿ ತೊಗೊಂಡು ಬನ್ನಿ. ಸೂಕ್ತವಾದ ಕಾರಣ ಪಾಸಿಟಿವ್ ಆಗಿರಬೇಕು. ಆ್ಯಂಡ್ ನಮಗೆ ನಾವೇ ಆ ಕಾರಣಗಳನ್ನು ಕೊಟ್ಕೋಬೋದು. ನನ್ನ ಖುಷಿಯಾಗಿರೋಕೆ, ನಾನು ನನ್ನ ಕಾನ್ಫಿಡೆನ್ಸ್ ಹೆಚ್ಚು ಮಾಡ್ಕೊಳ್ಳೋಕೆ, ನಾನು ನನ್ನ ನ್ಯೂನತೆಗಳನ್ನು ಗೆಲ್ಲೋಕೆ, ನಾನು ನನ್ನ ಹಳೆ ವಿಚಾರಗಳನ್ನು ಬಿಟ್ಕೊಡೋಕೆ, ನಾನು ಫಿಸಿಕಲಿ ಸ್ಟ್ರಾಂಗ್ ಆಗೋಕ್ಕೆ, ನನ್ನ ಮೂಲಕ ಫ್ಯಾಮ್ಲಿಗೆ ಒಳ್ಳೇದಾಗೋಕ್ಕೆ, ನನ್ನಿಂದ ನನ್ನ ಫ್ಯಾಮ್ಲಿಗೆ ಒಳ್ಳೇದಾಗೋಕ್ಕೆ, ಇದರಿಂದ ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ, ಇದರಿಂದ ಅಟ್ಲೀಸ್ಟ್ ಒಂದು ಹತ್ತು ಜನಕ್ಕೆ ಒಳ್ಳೆ ರೀತಿಲಿ ಅದು ಗೈಡೆನ್ಸ್ ಆಗೋಕ್ಕೆ, ಈ ರೀತಿ give the right reasons and give reasons. Because ನೀವು ಡಿಫೈನ್ಡ್ ಆಗಿ ಪಾಸಿಟಿವ್ ರೀಸನ್ಸ್ ನಿಮ್ಮ ಗೋಲ್ಗಳು ಕೊಟ್ಕೊಂಡಾಗ ಅದೇ ಒಂದು ಬುನಾದಿಯಾಗಿ, ಫೌಂಡೇಶನ್ ಆಗಿ in the future time it will act as the biggest support system or positive energy to achieve what you want. ನೀವೆಲ್ಲಿ ಗಿವ್ ಅಪ್ ಮಾಡಬೇಕು ಅನ್ನೋ ಕೆಲವು ಫೇಸಸ್ ಬಂದ್ಬಿಡುತ್ತೆ ಲೈಫಲ್ಲಿ ಗೋಲ್ ಅಚೀವ್ ಮಾಡ್ತಾ ಮಾಡ್ತಾ. ಅವಾಗೆಲ್ಲ ಅದು ಮತ್ತೆ ನಿಮ್ಮನ್ನು ಈ ರೀಸನ್ಸ್ ಇರೋದ್ರಿಂದ ನೀನು ಮಾಡಲೇಬೇಕು ಅಂತ ನಿಮ್ಮನ್ನು ಮತ್ತೆ ಪುಷ್ ಮಾಡುತ್ತೆ with a stronger vibe. So give the right reason. So ಈ ರೀಸನಿಂಗ್ ಮಾಡ್ಕೊಳ್ಳೋದು ಗೋಲ್ ಸೆಟ್ಟಿಂಗ್ ಜೊತೆ ಅಸೋಸಿಯೇಟೆಡ್ ಇದೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಜೊತೆ, ನಿಮ್ಮ ಇಮೋಷನಲ್ ವೆಲ್ಬೀಯಿಂಗ್ ಜೊತೆ, ಮತ್ತು ಇಂಟರ್ನಲ್ ಮೈಂಡ್ ನಮ್ಮದು ಓವರ್ ಆಲ್ ಹೇಗೆ ವರ್ಕ್ ಮಾಡುತ್ತೆ ಗುರಿ ಸಾಧನೆ ಬಗ್ಗೆ ಅದ್ರ ಜೊತೆ ತುಂಬ ಇಂಟರ್ ಕನೆಕ್ಟೆಡ್ ಇದೆ. ಸೊ ಈ ಪರ್ಸನಾಲಿಟಿಯನ್ನು ಡೆವಲಪ್ ಮಾಡ್ಕೊಳ್ಳೋಕೆ ಇಂಟೆನ್ಸ್ ಟ್ರೈನಿಂಗ್ ಕೊಡೋಕ್ಕೋಸ್ಕರ ನಾವು ಪ್ರತಿ ವರ್ಷ Winners Workshop ಅಂತ ವರ್ಷಾಂತದಲ್ಲಿ ಮಾಡ್ತೀವಿ. ಇನ್ನೇನು ಎರಡೇ ದಿನ ಬಾಕಿ ಇದೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮೂರು ದಿನದ ಮೂರು ಗಂಟೆಗಳ ಇಂಟೆನ್ಸ್ ಪ್ರೋಗ್ರಾಮ್ ಇದಾಗಿರುತ್ತೆ. ನೀವು ಕೂಡ ಅಟೆಂಡ್ ಮಾಡ್ಬೋದು ಆಸಕ್ತಿ ಇದ್ದರೆ. ನಾಳೆ ತುಂಬ ವಿಶೇಷವಾದ ಟಿಪ್ಪಣಿಯನ್ನು ಕೊಡ್ತೀನಿ. Watch out for it. ನಮಸ್ತೆ, ಗುಡ್ ನೈಟ್.